ಆಂಟಿ ಜೊತೆ ಹೋಲಿ ಹಾಡಲು ಹೋಗಿ ಅವಳ ಹಣ್ಣಿನೊಂದಿಗೆ ಆಟವಾಡಿ ರಸ ಸುರಿಸಿಕೊಂಡ ಕತೆ ಭಾಗ 1ರಲ್ಲಿ ನೋಡಿದೆವು. ಮತ್ತೆ ಆಂಟಿಗೆ ಯಾವೆಲ್ಲ ಭಂಗಿಗಳಲ್ಲಿ ಮಾಡಿದೆ ಅನ್ನೋದನ್ನ ಈಗ ನೋಡೋಣ. ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ. ಕೊನೆವರೆಗೆ ಕೇಳಿ. ಭಾಗ 1ರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇನೆ, ಚೆಕ್ ಮಾಡಿ. ಈಗ ಕತೆಗೆ ಬರೋಣ. ಕೆಲಸಕ್ಕೆ ಹೋಗಿದ್ದಾರ್ಲ್ವಾ, ಹೋಗಿರ್ತಾರ್ಲ್ವಾ ಅಂತ ಅನ್ನಕೊಂಡು ಬಾಗಿಲು ತಟ್ಟಿದ್ರೆ ಆಂಟಿ ಬಾ ಒಳಗೆ ಅಂತ ಹೇಳ್ಬಿಟ್ಟು ಕರೆದ್ರು. ಬೀಗ ಇದ್ದೀಯಾ ಆಂಟಿ ಅಂದೆ. ಇದೆ, ಬಾ ಒಳಗೆ ಅಂತ ಹೇಳಿದ್ರು. ಕೆಲಸಕ್ಕೆ ಹೋಗಿಲ್ಲಲ್ಲ ಆಂಟಿ ಅಂತ ಕೇಳ್ದೆ. ಸೊ ಆಂಟಿ ಇಲ್ಲ, ಇವತ್ತು ಮುಗಿದು ಸ್ಕೂಲ್ ಹತ್ರ ಕೆಲಸ ಇತ್ತು, ಹೋಗಿದ್ದೆ. ಸರಿ ಫ್ರೆಶ್ ಆಗಿ ಬಾ, ಊಟ ಮಾಡದೆ ಜಸನ್ಗಂತೆ ಅಂತ ಅಂದ್ರು. ಸೊ I feel ನಂಗೂ ಸುಸ್ತಾಗಿತ್ತು, ಊಟ ಬೇಕು, ಜೊತೆಗೆ ಆಂಟಿನೇ ಬೇಕು ಅನ್ಸೋಷ್ಟು ಮನಸ್ಸು ಗಲಿಬಿಲಿ ಆಗ್ಬಿಟ್ಟಿತ್ತು. ಹಿಂಗೆ ನಮ್ಮಿಬ್ಬರ ನಡುವೆ ಒಂದಷ್ಟು ಮಾತುಕತೆಗಳು ನಡೆಯುತ್ತೆ. ಆ ಮಾತುಕತೆಗಳು ಕೊನೆಗೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿ. ಸೊ ನಾನು ಏನ್ ಆಂಟಿ ಸ್ಪೆಷಲ್ ಇವತ್ತು ಎಂದು ಆಂಟಿ ಹೇ ಅಂಥದ್ದು ಏನೂ ಇಲ್ಲ ಕಣೋ, ಜಸ್ಟ್ ಅನ್ನ ಸಾಂಬಾರ್ ನಾರ್ಮಲ್ ಆಗಿ ಹೆಂಗ್ ಮಾಡ್ತೀನೋ ಅಷ್ಟೇ ಕಣೋ ಅಂದ್ರು. ನಾನು ಮನೆಯಲ್ಲಿ ಯಾರೂ ಇರಲ್ಲ ಅಂತ ಗೊತ್ತಿತ್ತು, ಅದಕ್ಕೆ ಹೋಟೆಲ್ನಲ್ಲಿ ತಿಂತೆ. ಆಂಟಿ ಸರಿ ಫಿಶ್ ಫ್ರೆಶ್ ಆಗಿ ಬರ್ತೀನಿ ಎಂದು ಹೋದೆ. ಬ್ಯಾಗ್ ಎಲ್ಲಾ ಎತ್ತಿಟ್ಟು ಶರ್ಟ್ ಹಾಕಿಕೊಂಡು ನಾನು ರೆಡಿಯಾಗಿ ಬಂದಾಗ ಆಂಟಿ ನನ್ನ ಮಗನಿಗೆ ಊಟ ಮಾಡುವಂತೆ ಇತ್ತು. ಆಂಟಿ ಪಕ್ಕದಲ್ಲಿ ಕೂತ್ಕೊಂಡು ಮಗು ಆಂಟಿ ಎಡಕ್ಕೆ ಎತ್ತು ನನ್ನ ಆಂಟಿ ಬಲಕ್ಕೆ ಹೋದೆ. ಅವನ ಜೊತೆ ಹಾಗೆ ಆಟ ಆಡ್ತಾ ಇದ್ದೆ. ಆಂಟಿ ಮಾತಾಡ್ತಾ ಇದ್ರೆ ನಾನು ಅವರನ್ನೇ ನೋಡ್ತಾ ಇದ್ದೆ. ಮತ್ತೆ ಅವರು ಪಿಂಕ್ ಬಣ್ಣದ ನೈಟಿಯನ್ನೇ ಹಾಕಿದ್ರು. ಅವರಿಗೆ ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತಾ ಇದ್ದು ಅಂತ ಅನ್ಸುತ್ತೆ. ನಾನು ಹಾಗೆ ಮೆಲ್ಲಗೆ ಅವರ ಮೇಲೆ ಕಣ್ಣು ಹಾಕ್ತಿದ್ದೆಂಟಕ್ಕೆ ಅಂದುಕೊಳ್ಳಿ. ಸೊ ಹಂಗೆ ಆಂಟಿ ಚಿಕ್ಕದಿದ್ದರೂ ಕೂಡ ಅವರು ದುಬ್ಬಿತ್ತು, ಒಳ್ಳೆ ಶೇಪ್ ಇತ್ತು. ಊಟ ಮಾಡಿಸಿ ಚೇತುನ ಎತ್ಕೊಂಡ್ರು. ಸೊ ನೈಟಿಗೆ ಮೆತ್ತಿಗೆ ಕೊಳ್ತಾ ಇತ್ತು, ಏನೋ ಒಂಥರ ಫೀಲಿಂಗ್, ಜಸ್ಟ್ ಅದನ್ನ ನೋಡ್ತಾ ಇತ್ತು. ನನಗೆ ಇದು ಎಷ್ಟೇ ನೋಡ್ಕೊಂಡಿತ್ತು ಬಿಡೋಣ ಅನ್ನೋಷ್ಟು ಖುಷಿ ಕೊಡ್ತಾ ಇತ್ತು. ಆ ಒಂದು ಇದು ಅಯ್ಯೋ ಒಂದು ಆಂಟಿ ಅವನ ಕೆಳಗೆ ಇಳಿಸಿದ್ರು. ಆಗ ಅವರು ಪೂರ್ತಿಯಾಗಿ ಕಾಣ್ತಾ ಇದು. ಯಾಕಂದ್ರೆ ಅದು ಮಸ್ಟ್ಕ ಎಲ್ಲಿ ಹಿಡ್ಕೊಳ್ಳುತ್ತೆ, ಎಲ್ಲಿ ಮುಟ್ಟುತ್ತೆ, ಎಲ್ಲಿ ಚೆಲ್ಲುತ್ತೆ ಅನ್ನೋದು ಗೊತ್ತಾಗಲ್ಲ. ನನ್ನ ಕೆಳಗೆ ಕೂತ್ಕೊಂಡು ಹಂಗೆ ನೋಡ್ತಾ ಇದ್ದೆ. ಆಂಟಿನ ನೋಡಿ ಸುಮ್ಮನೆ ಆಗ್ಬಿಟ್ರು. ಅವನ್ ತೊಳೆದು ಅವನಿಗೆ ಸ್ವಲ್ಪ ಕೈ ಕಾಲೆಲ್ಲ ತೊಳ್ಕಿಟ್ಟು ಅನ್ನ ಎಲ್ಲ ತೊಳೆದ್ರು. ಮತ್ತೆ ಹಾಲಿಗೆ ಬಂದ್ರು ಅವರು. ನೈಟಿ ಏನಿತ್ತಲ್ಲ, ಈಗ ನನಗೆ ಏನೋ ಆಗ್ತಾ ಇದೆ ಅಂತ ಗೊತ್ತಾಯ್ತು. ನಾನು ಶ್ವಾಸ್ನ ಟೀ ಶಾಲ್ಡರ್ ಇಂದ ಕವರ್ ಮಾಡ್ಕೊಂಡಿದ್ದೆ. Because ಆಂಟಿನ ಆ ಒಂದು ಪರಿಸ್ಥಿತಿಯಲ್ಲಿ ನೋಡಿದಾಗ ನಂಗೂ ಕೂಡ ಸಮಥಿಂಗ್ ಒಂಥರ ಏನೋ ಒಂಥರ ಆಗೋಕೆ ಶುರುವಾಗೋಯ್ತು. ಆಂಟಿ ಅದನ್ನು ಗಮನಿಸಿದ್ರು. ಒಂದು ಮನೆ ಹಾಲಲ್ಲಿ ಒಂದು ದಿವಾನ್ ಆಕ್ಚುಲಿ ಇತ್ತು, ಮತ್ತೆ 2 ಪ್ಲಾಸ್ಟಿಕ್ ಚೀಸ್ ಇತ್ತು.
ನಾನು ದಿವಾನ್ ಒಂದು ಮೂಲೆಯಲ್ಲಿ ಕೂತ್ಕೊಂಡೆ, because ನನಗೆ ಏನು ಆಗ್ತಾ ಇದೆ ಅದೆಲ್ಲ ಕಾಣಬಾರದು ಆಂಟಿ ಗೆ ಅಂತ ನನ್ನ ಪಕ್ಕಕ್ಕೆ ಬಂದು ಕೂತ್ಕೊಂಡು ಬಿಡೋದು ಆಂಟಿ. ಮಗ ಬಂದು ಅವರ ಮೇಲೆ ತಲೆ ಇಟ್ಟು ದಿವಾನ್ ಮೇಲೆ ಕಾಲು ಚಾಚಿ ಮಲಗಿದಾಗ ಸಾಲಲ್ಲಿ ಇದ್ದೆ. ಆಂಟಿ ನನ್ನ ಕೈ ಹಿಡಿದು ಹೇಳ್ದೆ, ಕೂತ್ಕೊಳ್ಳಿ ಯಾಕೆ ಅಂತ ಕೂರಿಸಿಕೊಂಡು. ನನಗೆ ಬಿಸಿ ಜಾಸ್ತಿ ಆಗೋಯ್ತು. I feel ಹೆಂಗೈತೆ. ಸ್ವಲ್ಪ ಹೊತ್ತು ಒಂದೇ 20 ಮಿನಿಟ್ಸ್ ಹಾಗೆ ಟಿವಿ ನೋಡ್ತಾ ಇದ್ದೆ. ನಾನು ಅವರನ್ನೇ ನೋಡ್ತಾ ಇದ್ದೆ. ಅವರು ಅದು ಇದು, ನಮ್ಮಪ್ಪ ಹಂಗೆ, ನಮ್ಮಪ್ಪ ಹಿಂಗೆ, ನಮ್ಮಣ್ಣ ಹಂಗೆ. ಸೊ ಅವರ ಫ್ಯಾಮಿಲಿ ಬಗ್ಗೆ ಹೇಳೋಕೆ ಶುರು ಮಾಡಿದ್ರು. ಅವರ ಮನೆಯವರ ಬಗ್ಗೆ ಹೇಳ್ತಾ ಇದ್ರ. ಅವರ ಮನೆ ಕಡೆಯಿಂದ ಯಾವುದೇ ಸಪೋರ್ಟ್ ಇರಲಿಲ್ಲವಂತೆ. ಆಕ್ಚುअಲಿ ನಾನು ಹೇಳಿದ್ನಲ್ಲ, ಅವರದು ಲವ್ ಮ್ಯಾರೇಜ್ ಓಡಿ ಬಂದ ಮೇಲೆ ಆಗಿರೋದು ಅಂತ. ಅಷ್ಟರಲ್ಲಿ ಹಂಗೆ ಮಾತಾಡ್ತಾ ಮಾತಾಡ್ತಾ ಚೇತು ಮಲ್ಕೊಂಡೆ ಬಿಟ್ಟ. ನನ್ನ ಆಂಟಿ ಮಾತಿಗೆ ತಲೆ ಆಡಿಸಿದ, ಇವಾಗ ಚೆನ್ನಾಗಿದೆ ಆಂಟಿ, ಯೋಚನೆ ಮಾಡೋಕೆ ಹೋಗ್ಬೇಡಿ, ಈಗ ಏನಿದೆ ಲೈಫ್ ಅನ್ನ ಎಂಜಾಯ್ ಮಾಡಿ ಅಂತೆ ಹೇಳೋಕೆ ಶುರು ಮಾಡಿದೆ. ನಿಮ್ಮ ಕಾಲ್ನೋವು ಹೇಗಿದೆ ಆಂಟಿ ಅಂದೆ. ಆಂಟಿ ಹಾ, ಯಾವ ಕಾಲ್ನೋವು ಅಂತ ಆಶ್ಚರ್ಯದಿಂದ ಕೇಳಿದ್ರು. ನಾನು ಹೇ, ಹೋಲಿ ಹಾಡಬೇಕಾದ್ರೆ ಬೈದ್ರಲ್ಲ ಆಂಟಿ ಜೋರಾಗಿ ಅಂತ ಅಂದೆ. ಆಂಟಿ ನೋಡ್ದ, ನಿನ್ನ ಕೆಲಸನ ಯಾವಾಗ ವಿಚಾರಿಸುತ್ತೀಯಾ ಆಂಟಿನ ನೋಡು, ಬಿದ್ದು ಎಷ್ಟು ದಿನ ಆಯ್ತು. ನಿಮ್ಮ ಆಂಟಿ ನೋಡು, ನೀನು ಅವತ್ತು ಸಾಯಂಕಾಲ ಬಂದು ಅಂಕಲ್ ಹತ್ರ ಮಾತಾಡ್ತಿದ್ದೀಯಲ್ಲ, ಅವಾಗ ಒಳಗೆ ಬಂದು ಕೇಳೋದು ತಾನೇ ನಾನು. So aunty uncle aunty uncle ಇದ್ರು, ಸುಮ್ನೆ ಯಾಕೆ ಅದನ್ನು ಎಲ್ಲ ಕೇಳೋದು, ಅದಕ್ಕೆ ಕೇಳಲಿಲ್ಲ ಆಂಟಿ. ಆಮೇಲೆ ಆಂಟಿನ ಬೀಳಿಸಿದ್ದೀಯಾ ಅಂತ ಅಂಕಲ್ ಕೋಪ ಮಾಡ್ಕೊಂಡ್ರು. ಅದೆಲ್ಲ ತಪ್ಪು, ತಪ್ಪಲ್ವಾ, ಸುಮ್ನೆ ಅಂಕಲ್ ತಪ್ಪು ತಿಳ್ಕೊಂಡ್ರೆ ಅಂತ ಆಂಟಿ ಅವತ್ತು ಬಿದ್ದದ್ದು ಅಂಕಲ್ಗೆ ಹೇಳ್ದೆ. ಅವರೇನೂ ತಪ್ಪು ತಿಳ್ಕೊಳ್ಳಲ್ಲ, ಅವರು ನಕ್ಕಿದ್ರು. ನನ್ನ ಕಾಲಿಗೆ ಅಮೃತ ಅಂಜನ ಕೂಡ ಹಚ್ಚಿದ್ರು. ಜಸ್ಟ್ ಅವರು ಆತರ ಅಂದುಕೊಳ್ಳುವುದಿಲ್ಲ ಕಣೋ ಅಂತ ಹೇಳಿ ಮಗುನ ಎತ್ಕೊಂಡು ರೂಮ್ನಲ್ಲಿ ನಗಿಸಿ ಮನೆ ಆಚೆ ಸುಮ್ನೆ ಹೋಗಿ ಬಂದ್ರು. ಮೇನ್ ಡೋರ್ ಪೂರ್ತಿ ತೆರೆದಿತ್ತು. ಅದನ್ನ ಅರ್ಧಕ್ಕೆ ಮುಚ್ಚಿ ನನ್ನ ಹತ್ರ ಬಂದು ನೋಡಿ ಈಗ ಹೆಂಗೆ ಕೆಂಪಾಗಿದೆ ಅಂತ ಮೊಣಕಾಲನ್ನ ತೋರಿಸಿದ್ರು. ನಾನು ಮತ್ತೆ ಬಗ್ಗೆ ನಿಂತಾಗ ಕಾಣ್ತಿಲ್ಲ. ಅವರು ನೋಡ್ತಾ ಇದ್ದ ಶಾರ್ಟ್ಸ್ ಅಲ್ಲಿ ನಂದೆಲ್ಲ ಎದ್ದು ಬಿಟ್ಟಿದೆ. ಎಲ್ಲಿ ಆಂಟಿ ಕಾಣ್ತಿಲ್ಲ ಅಂತ ಬಾಯಲ್ಲಿ ನೀರನ್ನ ನುಂಗಿದೆ. ಆಂಟಿ ಮೇಲೆ ನನ್ನ ಮೇಲೆ ಏನೂ ಗಾಯ ಆಗಿಲ್ಲ, ಅಲ್ಲೇ ಎಲ್ಲ ನೋಡ್ತಿದೀಯಾ, ಎಲ್ಲಿ ನೋಡ್ತಾ ಇದ್ದೀಯಾ ಹೇಳು, ಕೆಳಗೆ ನೋಡು ಅಂದ್ರು. ಸೊ ನನಗೆ ಏನಂದ್ರೆ ಆ ಒಂದು ಕ್ಷಣದಲ್ಲಿ ಆ ಅದ್ಭುತ ನೋಡಿದಾಗ ಇದುವರೆಗೂ ನಾನು ಯಾವ ಹೆಣ್ಣು ಮಕ್ಕಳನ್ನು ಆ ತರ ನೋಡಿ ಇಲ್ಲ. ನೋಡಿದಾಗ ಎಷ್ಟು ಇದಾಯ್ತು ಅಂದ್ರೆ ನಿಜವಾಗ್ಲೂ ಕಳೆದು ಹೋಗ್ಬಿಟ್ಟೆ. ನನ್ನ ಗಾಬರಿಯಲ್ಲಿ ತಬ್ಬಿ ಬಾಗ್ಬಿಟ್ಟೆ, ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಆಮೇಲೆ ಮೊಣಕಾಲು ನೋಡ್ತಿದ್ದೆ ಅಂತ ಏನು ಗಾಯ ಆಗಿರಲಿಲ್ಲ. ಆಕ್ಚುಲಿ ಬೆಳಗ್ಗೆ ಹೊಳಿತಾ ಇದ್ದಿತ್ತು.
ಅವತ್ತು ಏನಾಗಿತ್ತು ಅಂದ್ರೆ ಬಿದ್ರಲ್ವಾ, ಬಿದ್ದ ದಿನ ಅವರ ಮೇನ್ ಡೋರ್ ವಾಸ್ಕಲ್ ಎಲ್ಲವೂ ಇವೆಲ್ಲ, ಅದು ತೆಗೆದುಬಿಟ್ಟು ಸ್ವಲ್ಪ ನೋವಾಗೂ ಇರಲ್ಲ. ಸೊ ಅವರು ಫಾರಿನರ್ ಕಲರ್ ಇರೋದ್ರಿಂದ ಪುಲ್ ಒಂದು ಚೂರು ತಗೊಳ್ಳೋದ್ರು ಕೆಂಪಾಗಿ ಬಿಡುತ್ತೆ. ಏನು ಆಗಿಲ್ಲ ಅಂದೆ. ಆಂಟಿ ಹತ್ತಿರ ಬಾ ಅಂತ ಹೇಳಿ ನೆಲ ಮೇಲೆ ಇದ್ದ ಎಡಕಾಲನ್ನ ದಿವಾನ ಮೇಲೆ ಇಟ್ರು. ಅವರು ಕಾಲಿಟ್ಟಿದ್ದ ಜಾಗ ಅವರು ಕಾಣಿಸ್ತಾ ಇತ್ತು. ನಾನು ಮುಂದುವರಿಯಲು ನನಗೆ ಧೈರ್ಯನೇ ಇರಲಿಲ್ಲ. ಇಲ್ಲಿ ಯಾರು ಬರ್ತಾರೋ ಮತ್ತೆ ಆಂಟಿ ಏನಂತಾರೋ ಅಂತ ಭಯದಿಂದ. ಹೌದಾ ಆಂಟಿ ಅಂದೆ. ಆಂಟಿ ಕದಲದೆ ಅಲ್ಲಿ ನಿಂತಿದ್ರು. ಸ್ವಲ್ಪ ಧೈರ್ಯ ಮಾಡಿ, ಅಯ್ಯೋ ಇಲ್ಲೆಲ್ಲ ಕೆಂಪಾಗಿದೆ ಆಂಟಿ ಅಂತ ನಡುಕ ಶುರುವಾಗೋಯ್ತು. ಆಂಟಿನ ನೋಡಿ ಸ್ಮೈಲ್ ಮಾಡ್ತಾ ಇದ್ರು. ನಾನು ನೋಡುತ್ತಿದ್ದೆ. ಇನ್ನೂ ನೋವು ಇದೆಯಾ ಆಂಟಿ ಅಂದೆ. ನಾನು ಅಮೃತ ಅಂಜನ್ ಅಚ್ಚಲ ಅಂದೆ. ಆಂಟಿ ಬೇಡ ಬಿಡು, ಇವಾಗ ಏನಂತ ಉದಾಹರಿಸುತ್ತಾ ಇದ್ದೀಯಾ, ಆತರ ನೋವು ಆತರ ಏನಿಲ್ಲ ಅಂತ ಅಂದ್ರು. ನಾನು ಸರಿ ಆಂಟಿ ಕ್ಷಮಿಸಿ, ನನ್ನಿಂದ ನೀವು ಬಿಡರಿ ಅಂತ ಶುರು ಮಾಡಿದೆ ನನ್ನ ಕತೆ. ಆಂಟಿ ಕಣ್ಣಲ್ಲಿ ತಿಳಿಸುತ್ತಾ ಇದ್ರು, ಅರ್ಧ ಕಣ್ಣಲ್ಲಿ ನೋಡ್ತಾ ಇದ್ರು, ಹಾಗೆ ಹೊತ್ತುತ್ತಾ ಇದ್ರು. ನಾನು ಒತ್ತುತ್ತಾ ಒತ್ತಾ ಇದ್ದೆ. ಅವರ ಮೇಲೆ ಮುಟ್ಟಿದೆ. ಆಗ ಆಂಟಿ ಸೋ ಬೇಡ, ಅವನು ಅಲ್ಲ ಪೈನ್ ಆಗ್ತಾ ಇದೆ ಅಂತ ಕಣ್ಣು ಮುಚ್ಚುತ್ತಾ ಇದ್ರು. ಸೊ ಹೇಗೆ ಅವರು ಕಣ್ಣು ಮುಚ್ಚುತ್ತಾ ಇದ್ರು ಅಂದ್ರೆ ನಾರ್ಮಲ್ ಆಗಿ ಕಣ್ಣು ಮುಚ್ಚೋದಕ್ಕೂನು ಅಥವಾ ಒಬ್ಬ ಗಂಡ ಮುಟ್ಟಿದಾಗ ಆ ಒಂದು ಫೀಲಿಂಗ್ ಅಲ್ಲಿ ಕಣ್ಣು ಮುಚ್ಚೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ನನ್ನ ಕೂದಲು ಬಿಗಿ ಹಿಡಿದಿದ್ರು. ನಾನು ಅವರ ಕಾಲು ಒತ್ತುತ್ತಾ ಅವರನ್ನ ನೋಡ್ತಾ ಇದ್ದೆ. ಸಮಥಿಂಗ್ ಆ ಕ್ಷಣದಲ್ಲಿ ನಾವು ಎಷ್ಟು ಫೀಲಿಂಗ್ ಎಂಜಾಯ್ ಮಾಡ್ತಾ ಇದ್ದೆ ಅಂದ್ರೆ ಆಂಟಿ ಕಣ್ಣು ಬಿಟ್ಟು ಸಖತ್ತಾಗಿ ಹೊತ್ತು ಕಣೋ ಸೂಪರ್, ನೀನು ಮದುವೆ ಆಗೋ ಹುಡುಗಿ ಎಲ್ಲ ಸಖತ್ ಪುಣ್ಯ ಮಾಡಿದ್ದಾಳೆ, ಎಲ್ಲ ಜುಮ್ ಅಂತ ಇದೆ, ಹಂಗೆ ಹೊತ್ತು ಹಿಂಗೆ ಹೊತ್ತು, ಇಲ್ಲೊತ್ತು ಅಲ್ಲೊತ್ತು ಮುಂದೆ ಹೊತ್ತು, ಇನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಅನ್ನೋ ಹತ್ರ ಪುಲ್ ಅವರು ಏನಂದ್ರೆ ಅದೇನು ಒಂಥರ ಅಲ್ಲ ಆತರ ಆಂಟಿ ನಿಂಗೆ ನಾನು ಅಂದ್ರೆ ಇಷ್ಟನಾ ಅಂತ ಡೈರೆಕ್ಟ್ ಮ್ಯಾಟರ್ಗೆ ಬಂದು ಕೇಳಿದ್ರು. ನಾನು ಕೋರ್ಸ್ ಇಂದ ಹೌದು ಆಂಟಿ ಅಂದೆ. ಹೋಲಿ ಹಬ್ಬದಿಂದ ನಿಮ್ಮ ಮೇಲೆ ಏನೋ ಆಸೆ ಆಗೋಯ್ತು ಆಂಟಿ, ನಮಗೆ ಇಷ್ಟವಾಗಿದೆ, ನಾನು ನೀವುಂಟು ನನಗೆ ತುಂಬಾ ಇಷ್ಟ ಎಂದು ಹೇಳಿದ್ದಾರೆ. ಈಗಲೇ ನಾನು ನೋಡುತ್ತಿದ್ದೇನೆ, ಪಾಪ ನೋಡ್ಕೊಳ್ಳಿ ಅಂತ ನಾನು ಸುಮ್ನೆ ಬಿಟ್ಟೆ. ಕಣೋ ನಾನು ನಿಂಗೆ ಏನು ಬೇಕೋ ಎಲ್ಲಾ ತೋರಿಸುತ್ತೇನೆ, ಯಾರಿಗೋ ಹೇಳಬಾರದು, ಓಕೆನಾ? ನಾನು ನೀನು ಒಳ್ಳೆ ಬೆಸ್ಟ್ ಫ್ರೆಂಡ್ ತರ ಇರಬೇಕು, ನಿನಗೆ ನಾನು ಹೆಲ್ಪ್ ಮಾಡಬೇಕು, ನಿಶ್ಚಯಿಸು. ನಾನು ಸರಿ ಅಂದ್ರು. ಆಂಟಿ ನನ್ನ ಮೇಲೆ ಇಟ್ರು. ನನಗೆ ದಾಹ ಜಾಸ್ತಿಯಾಗಿ ಬೆವರು ಬಿಟ್ಟ ಬಾಡಿ ಹಿಂಡಿದ್ರು ನನ್ನ. ಆಂಟಿ ಒಳ್ಳೆ ಸಾಫ್ಟ್ ಆಗಿದ್ದಾನೆ, ಒಳ್ಳೆ ಆಕಾರದಲ್ಲಿ ಇತ್ತು, ಕೈ ತುಂಬಾ ಸಿಕ್ತ ಇತ್ತು. ನಾನು ಒಳ್ಳೆ ಮಸಾಜ್ ಮಾಡ್ತಾ ಇದ್ದೆ. ಹಾಗೆ ಒಳ್ಳೆ ಮೋಟೆಲ್ ತರ ಕಾಣಿಸುತ್ತಾ ಇದ್ರು. ನಾನು ಅದನ್ನ ನೋಡಿ ಒಂದೇ ಸಮನೆ ಅವರನ್ನ ಮುದ್ದಾಡೋಕೆ ಶುರು ಮಾಡಿದೆ. ಆಂಟಿ ಮೇನ್ ಡೋರ್ ಬಾಗಿಲನ್ನ ಹಾಕಿ ಬಾ ಅಂದ್ರು. ನಾನು ಹಾಕಿ ಬಂದೆ. ಈ ಟಿವಿ ಸೌಂಡ್ ಜಾಸ್ತಿ ಕೊಟ್ಟು ಬಿಟ್ಟಿದೆ ನೋಡಿ, ಆದರೂ ನನಗೇನು ಹೇಳ್ಬೇಕೆ ಅಂತ ಗೊತ್ತಾಗ್ತಿಲ್ಲ. ನಾನು ಆಂಟಿಯನ್ನ ಬರೀ ಅಲ್ಲೇ ನೋಡ್ತಾ ಇದ್ದೆ. ಅವರು ಬೆಳ್ಳಗೆ ಹೊಳಿತಾ ಇತ್ತು.
ನಾನು ಅಲ್ಲೇ ನಿಂತ್ಕೊಂಡೆ. ಆಂಟಿ ಸ್ಮೈಲ್ ಮಾಡ್ತಾ ಬಾರಿಗೆ ಬಾರೋ ಅಂದ್ರು. ನಾನು ಮೆಲ್ಲಗೆ ನಡೆದು ಅವರನ್ನ ಹತ್ತಿರದಿಂದ ನೋಡಿ ಗಟ್ಟಿಯಾಗಿ ಗೆಲ್ದೆ. ಅರ್ಧ ಆಂಟಿ ಏನಾದರೂ ಮನಸ್ಸಲ್ಲಿ ಇರೋದನ್ನು ಹೇಳ್ಕೊಳ್ತಾರೆ. ನನಗೂ ಯಾವುದೇ ರೀತಿ ತಕರಾರ್ ಬೇಡ. ಸೊ ಇಬ್ಬರಿಗೂ ಸೇರಿ ನಮಗೆ ಏನು ಬೇಕು ಅದನ್ನ ನಾವು ಪೂರೈಸಿಕೊಳ್ಳೋಣ ಅಂತ ಆಂಟಿ ಹೇಳಿದ್ರು. ಈ ಬೋಲಿ ಗಿಲ್ಲಿದ್ದೆಲ್ಲ ಎಲ್ಲಿ ನೋಡಿದ್ದೆ ನೀನು? ಈ ಥರ ಎಲ್ಲಾ ಮಾಡಬೇಕು ಅಂತ ನಿನಗೆ ಯಾರೋ ಹೇಳಿಕೊಟ್ಟವರು. ಈ ವಯಸ್ಸಿಗೆ ಇಷ್ಟು ಕೋಲಿಯಾಗಿದ್ದೀಯಾ? ನಾನು ನಿಮ್ಮನ್ನ ನೋಡಿದ್ರೆ ಏನೇನೋ ಮಾಡಬೇಕು ಅನ್ಸುತ್ತೆ. ಆಂಟಿ ಬಿಟ್ಟು ಏನ್ ಮಾಡ್ಲಿ? ಏನ್ ಮಾಡ್ತೀಯನೋ ಏನ್ ಮಾಡ್ತೀಯಾ ಅಂತ ಕೇಳಿ. ಮುಂದೆ ತಿರುಗಿ ನಿಂತ್ಕೊಂಡು ನಾನು ಟ್ರೈನ್ ಮಾಡದೆ ತೆಗೆಯೋಕೆ ಆಗಿಲ್ಲ. ಆಂಟಿ ಜೋರಾಗಿ ಬೇಡ, ಮಾರ್ಕ್ ಆಗುತ್ತೆ. ಅಂಕಲ್ ನೋಡಿದ್ರೆ ಏನ್ ಮಾಡ್ತೀಯಾ ನೋಡ್ಕೋ. ಇರುವ ಹಾಗೆ ಜಸ್ಟ್ ಬಿಡಿಸಿದ್ದಕ್ಕೆ ಅಂಕಲ್ ಏನೋ ಅನ್ಕೊಂಡು ಬಿಡ್ತಾರೆ ಅನ್ನೋ ತರ ಬಿಲ್ಡಪ್ ಕೊಟ್ಟೆ. ಹೇಗೆ ನೋಡಿದ್ರೆ ಮಾಡಬಾರದೆಲ್ಲ ಮಾಡೋಕೆ ಹೋಗ್ತಿದ್ದೀಯಾ? ತಪ್ಪು ಕಣೋ, ಅದೆಲ್ಲ ಬೇಡ. ನಾನು ಅಂಕಲ್ ಅಂತ ಹೇಳಿ ನಿಮ್ಮನ್ನ ಒಂದು ವಾರದ ಹಿಂದೆ ಅನ್ಕೊಂಡೆ. ಆಂಟಿ ಆಂಟಿ ಆತ್ಮೀಯವಾಗಿ ನಾನು ಏನಾಗಿದ್ರು ಅಂದೆ. ಆಂಟಿ ಕ್ಲೈಮ್ಯಾಕ್ಸ್ ಆಯ್ತು ಕಣೋ ಅಂದ್ರು. ಸೊ ನಾವಿಬ್ಬರು ಹಂಗೆ ಮಾತಾಡ್ತಾ ಮಾತಾಡ್ತಾ ಸಾವಿತ್ರಿ ಸಂಥಿಂಗ್ ಎಲ್ಲ ಮುಗಿದು ಹೋಯ್ತು. ನಿಲ್ಲಿಸಬೇಡ, ಮಾಡು ಮಾಡು ಅಂತಾನು ಹೇಳ್ತಾ ಇದ್ರು. ಆದರೆ ನನಗೆ ಒಂದು ಸ್ವಲ್ಪ ಭಯ ಆಯ್ತು. ಏನೋ ನಾನು ಮೊದಲನೇ ಸಲ ಮಾಡ್ತಾ ಇದ್ದೀನಿ, ಅದರಲ್ಲೂ ನನಗೆ ಏನು ಮಾಡಬೇಕು ಏನು ಬಿಡಬೇಕು ಅಂತ ಗೊತ್ತಿಲ್ಲ. ಡೈರೆಕ್ಟ್ ಕೆಲಸ, ಸೊ ಅದರಲ್ಲಿ ಏನಾದ್ರೂ ಫಲಿತಾಂಶ ಸಿಕ್ಬಿಟ್ರೆ ಅಷ್ಟೇ. ನಾನು ಇದ್ದೇ ಆಂಟಿಗೂ ನನಗೆ ಬರ್ತಾ ಇದೆ ಅಂದೇ ಆಚೆ ಅಂತ ಹೇಳಿ. ಇದಕ್ಕೆ ತಾವು ಎಲ್ಲವೂ ಬಿಟ್ಟೆ. ಹಾಗೆ 5 ನಿಮಿಷ ಇಬ್ಬರು ಮಲ್ಕೊಂಡಿದ್ದೀವಿ. ಫುಲ್ ಸುಸ್ತಾಗಿ ಬಿಟ್ಟಿತ್ತು. ಫಸ್ಟ್ ಟೈಮ್ ಮಾಡಿದ್ದಕ್ಕೂ ಅದಕ್ಕೂನು ಕಲ್ಲು ಹೊತ್ತಾಗ ಕಷ್ಟ ಆಗ್ತಿತ್ತು. 4 ಗಂಟೆ ಆಗಿತ್ತು. ಯಾರಾದ್ರೂ ಬರಬಹುದು ಅಂತ ಬಟ್ಟೆ ಹಾಕಿಕೊಂಡು ಬಾಗಿಲು ತೆಗೆದ್ರು. ಆಂಟಿ ನನ್ನ ಆಂಟಿ thank you ಅಂತ ಇಟ್ಟೆ. ಆಂಟಿ ನನ್ನ ಹಿಡ್ಕೊಂಡು thanks ಕಣೋ, ಯಾಕೋ thanks ಹೇಳ್ದೆ. ಹೇಳು, ನಾನು ನಿಂಗೆ thanks ಹೇಳ್ಬೇಕು. ಇನ್ನೊಂದು ಸಲ ಬರೋಕೆ ಹೋಗ್ಬೇಡ, ಟೀ ಕೊಡ್ತೀನಿ ಇರು ಅಂತ ಹೇಳಿದರು. ಬಟ್ ನನಗೆ ಗೊತ್ತಿಲ್ಲ ಆಂಟಿ ಇದೇ ತರ ಮುಂದುವರಿಸುತ್ತಾಳೆ ಅನ್ಕೊಂಡೆ. ಬಟ್ ಒಂದು ಸಲಕ್ಕೆ ಸಾಕು ಅನ್ಬಿಟ್ಟು ನಾನು ಆಗಾದ್ರೆ ನೋ thanks, ನಾನು ಮತ್ತೆ ಮತ್ತೆ ಬರ್ತಾನೆ ಇರ್ತೀನಿ. ಆಂಟಿ ನೀವಂದ್ರೆ ನನಗೆ ತುಂಬಾ ಇಷ್ಟ, ನಿಮ್ಗೆ ಏನು ಬೇಕೋ ಅದು ನನ್ನ ಕಡೆಯಿಂದ, ನನಗೇನು ಬೇಕೋ ಅದು ನಿಮ್ಮ ಕಡೆಯಿಂದ ಸಿಗ್ತಾನೆ ಇದ್ರೆ ಚಂದ, ನಾವಿಬ್ಬರೂ ಇದೇ ರೀತಿ ಮುಂದುವರೆಯೋಣ ಅಂತ ಹೇಳ್ಬಿಟ್ಟು ಆಂಟಿ ಒಪ್ಪಲಿಲ್ಲ ಅಂದ್ರು. ನಾನೇ ತಾಕೀತು ಮಾಡ್ದೆ. ಆಂಟಿ ಕೂಡ ನನ್ನ ಮಾತನ್ನ ಕೇಳಿಸಿಕೊಳ್ತಾ ನಗಾಡ್ತಿದ್ರು. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.